ವಾರ್ತೆಗಳ ವಿವರ. ಧೀಮಂತ ರಾಜಕಾರಣಿ ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್ ಬಂಗಾರಪ್ಪ ಅವರ ಕೊಡುಗೆ ಅಪಾರ ಹಾಗೂ ಅನನ್ಯ. ಆ ನಿಟ್ಟಿನಲ್ಲಿ ಬಂಗಾರಪ್ಪ ಅವರ ಪುತ್ಥಳಿಯನ್ನ ಮೆಗ್ಗಾನ್ ಆಸ್ಪತ್ರೆಯ ಆವರಣದಲ್ಲಿ ಸ್ಥಾಪಿಸಬೇಕು ಎಂದು ಕೆಪಿಸಿಸಿ ಸಂಯೋಜಕ ಹಾಗೂ ಅಖಿಲ ಕರ್ನಾಟಕ ಡಿಕೆ ಶಿವಕುಮಾರ್ ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ ಆರ್ ಮೋಹನ್ ರಾಜ್ಯ ಸರ್ಕಾರವನ್ನ ಆಗ್ರಹಿಸಿದರು. ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಲ್ಲಾ ವರ್ಗದವರ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿದ ಬಂಗಾರಪ್ಪ ಅವರು ನಾಯಕರಲ್ಲ, ನಾಯಕರನ್ನ ಸೃಷ್ಟಿ ಮಾಡುವ ವಿಶ್ವವಿದ್ಯಾಲಯ. ನಾವು ಇಂದು ಸಮೃದ್ಧಿಯಿಂದ ನೀರು ಕುಡಿಯೋದಕ್ಕೆ ಬಂಗಾರಪ್ಪ ಅವರ ಕೊಡುಗೆ ಕಾರಣ ಎಂದು ಸ್ಮರಿಸಿದರು. ಇನ್ನು ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅತ್ಯಾಧುನಿಕ ಸೌಲಭ್ಯವನ್ನ ಹೊಂದಿರುವ ಅತ್ಯುತ್ತಮ ಆಸ್ಪತ್ರೆಗಳಲ್ಲಿ ಮೆಗ್ಗಾನ್ ಆಸ್ಪತ್ರೆ ಸಹ ಒಂದಾಗಿದೆ. ಇದರಿಂದಾಗಿ ಜಿಲ್ಲೆಯಷ್ಟೇ ಅಲ್ಲ, ಬೇರೆ ಜಿಲ್ಲೆಗಳಿಂದಲೂ ಸಹ ರೋಗಿಗಳು ಚಿಕಿತ್ಸೆಯನ್ನ ಪಡೆಯೋದಕ್ಕೆ ಇಲ್ಲಿಗೆ ಬರ್ತಿದ್ದಾರೆ. ಇಂತಹ ಆಸ್ಪತ್ರೆ ಸ್ಥಾಪನೆಗೆ ಅಡಿಗಲ್ಲನ್ನ ಹಾಕಿದ ಕೀರ್ತಿ ಬಂಗಾರಪ್ಪ ಅವರಿಗೆ ಸಲ್ಲತ್ತೆ. ಆದ್ರಿಂದ ಈ ಆಸ್ಪತ್ರೆಯ ಆವರಣದಲ್ಲಿ ಅವರ ಪ್ರತಿಮೆ ಸ್ಥಾಪಿಸುವುದು ಸೂಕ್ತವಾಗಿದೆ ಎಂದರು. ಇನ್ನು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಈ ಹಿಂದೆ ಇಂಧನ ಸಚಿವರಾಗಿದ್ದಾಗ ಮೆಗ್ಗಾನ್ ಆಸ್ಪತ್ರೆಯ ಆವರಣದಲ್ಲಿ ನಡೆದ ವಿದ್ಯುತ್ ವಿತರಣಾ ಘಟಕ ಉದ್ಘಾಟನಾ ಸಮಾರಂಭದಲ್ಲಿ ಈ ಬಗ್ಗೆ ಪ್ರಸ್ತಾಪಿಸಿದ್ರು. ಆದ್ರೆ ಇದುವರೆಗೂ ಈ ಆಶಯ ಈಡೇರಿಲ್ಲ. ಇನ್ನು ಬಂಗಾರಪ್ಪ ಅವರ ಮಗ ಮಧು ಬಂಗಾರಪ್ಪ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಈ ಸಂದರ್ಭದಲ್ಲಿ ಬಂಗಾರಪ್ಪನವರು ಪ್ರತಿಮೆಯನ್ನ ಸ್ಥಾಪಿಸಿದಲ್ಲಿ ಅದಕ್ಕೆ ಮತ್ತಷ್ಟು ಮಹತ್ವ ಬಂದಂತಾಗುತ್ತದೆ ಎಂದರು. ಇನ್ನು ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಬಂಗಾರಪ್ಪ ಅವರ ಪಾತ್ರ ಮಹತ್ವದಾಗಿದೆ. ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಜಾರಿಗೊಳಿಸಿದಂತಹ ಅಕ್ಷಯ ಆಶ್ರಯ, ಆರಾಧನಾ ಮತ್ತಿತರ ಜನಪರ ಯೋಜನೆಗಳು ಎಂದಿಗೂ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿವೆ ಎಂದರು. ಇನ್ನು ರೈತರ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ ಪೂರೈಕೆ, ಗಾಜನೂರಿನಿಂದ ಶಿವಮೊಗ್ಗ ನಗರಕ್ಕೆ ಕುಡಿಯುವ ನೀರು ಪೂರೈಕೆ ಯೋಜನೆ ಸೇರಿದಂತೆ ಅನೇಕ ಅನೇಕ ಅಭಿವೃದ್ಧಿ ಹಾಗೂ ಜನಪರ ಕಾರ್ಯಗಳು ನಡೆದಿವೆ. ಸಾರ್ವಜನಿಕ ಬದುಕಿನಲ್ಲಿ ಆದರ್ಶರೆನಿಸಿಕೊಂಡಿರುವವರ ಪ್ರತಿಮೆ ಸ್ಥಾಪಿಸಿ ಗೌರವ ಸಲ್ಲಿಸುವ ರೂಢಿ ಇದೆ. ಅಂತೆಯೇ ಬಂಗಾರಪ್ಪ ಅವರ ಪ್ರತಿಮೆ ಸ್ಥಾಪಿಸುವಲ್ಲಿ ಮಹತ್ವ ಬರ್ತದೆ. ಈ ಸಂಬಂಧ ಜಿಲ್ಲಾಧಿಕಾರಿಯವರ ಮುಖಾಂತರ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಆರೋಗ್ಯ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿಯನ್ನ ಸಲ್ಲಿಸಲಾಗುವುದು ಎಂದರು. ಇನ್ನು ಬಂಗಾರಪ್ಪನವರ ಕಂಚಿನ ಪ್ರತಿಮೆಯನ್ನ ನಿರ್ಮಿಸಬೇಕೆಂದುಕೊಂಡಿದ್ದು, ಈ ಪ್ರತಿಮೆಗೆ ಜಾಗವನ್ನ ಗುರುತಿಸಿ ಅದನ್ನ ಸ್ಥಾಪಿಸುವುದಕ್ಕೆ ರಾಜ್ಯ ಸರ್ಕಾರಕ್ಕೆ ಆರು ತಿಂಗಳ ಗಡುವನ್ನ ನೀಡ್ತೇವೆ. ಅದರೊಳಗೆ ಈ ಪ್ರತಿಮೆಯನ್ನ ಸ್ಥಾಪಿಸಬೇಕು, ಇಲ್ಲದಿದ್ದಲ್ಲಿ ಹೋರಾಟವನ್ನ ಮುಂದುವರಿಸಲಾಗುವುದು ಎಂದರು. ಇನ್ನು ಈ ಸಂದರ್ಭದಲ್ಲಿ ಸಿದ್ದಪ್ಪ ಚಲವಾದಿ, ಯಲವಟ್ಟೆ ವಿಜಯ್ ಕುಮಾರ್, ತಂಗರಾಜ್, ದೇವೇಂದ್ರಪ್ಪ, ಮಹೇಶ್ ಕುಮಾರ್, ರಮೇಶ್, ರಾಮುಲು, ರಾಜಣ್ಣ, ಮಣಿಕಂಠ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅವರೊಬ್ಬರು ನಾಯಕರಲ್ಲ, ನಾಯಕರನ್ನ ಸೃಷ್ಟಿ ಮಾಡುವಂಥ ವಿಶ್ವವಿದ್ಯಾಲಯ. ಇಂಥ ಒಬ್ಬ ಮಹಾನ್ ನಾಯಕರ ಪುತ್ಥಳಿ ಇಲ್ಲದೆ ಇರುವಂಥದ್ದು ನಮಗೆ ಅವಮಾನಕರ. ನಾವು ರಾಜ್ಯಾದ್ಯಂತ ಓಡಾಡಿದ್ರೆ ಇವತ್ತಿನ ವಿಷಯ ಸನ್ಮಾನ್ಯ ಶ್ರೀ ದಿವಂಗತ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಿಂದುಳಿದ ನಾಯಕರು, ಬಡವರ ಬಂಧು, ದೀನದಯಾಳು ಹಾಗೂ ಎಲ್ಲ ವರ್ಗಗಳ ನಾಯಕರಾದಂಥ ದಿವಂಗತ ಬಂಗಾರಪ್ಪ ಜಿರವರ ಪುತ್ಥಳಿಯನ್ನು ಶಿವಮೊಗ್ಗದ ಪ್ರಸಿದ್ಧ ಮೆಗ್ಗಾನ್ ಹಾಸ್ಪಿಟಲ್ ಆವರಣದಲ್ಲಿ ಪ್ರತಿಷ್ಠಾಪಿಸಬೇಕೆಂದು ನಾವು ಸರ್ಕಾರಕ್ಕೆ ಆಗ್ರಹ ಹಾಗೂ ಮನವಿಯನ್ನು ಮಾಡ್ತಾ ಇದ್ದೀವಿ. ಏನಪ್ಪ ವಿಷಯ ಅಂದರೆ, ಬಂಗಾರಪ್ಪನವರ ಕೊಡುಗೆ ಅಪಾರ ಹಾಗೂ ಅನನ್ಯ. ಬಂಗಾರಪ್ಪನವರು ಮುಖ್ಯಮಂತ್ರಿ ಆದಾಗ ನಮಗೆ ಕುಡಿಯೋ ನೀರಿನ ಯೋಜನೆ, ಅಕ್ಷರ, ಆಶ್ರಯ, ಆರಾಧನಾ ಇಂಥ ಹಲವಾರು ನೂರಾರು ಯೋಜನೆಗಳನ್ನು ನಮ್ಮ ರಾಜ್ಯಕ್ಕೆ ಕೊಟ್ಟಂಥದ್ದು. ಕಾವೇರಿ ನೀರಿನ ವಿಚಾರ ಬಂದಾಗೂ ಅಷ್ಟೇ, ಈ ರಾಜ್ಯದ ವಿಚಾರ, ನೆಲ ಜಲ ವಿಚಾರ ಬಂದಾಗೂ ಕೂಡ ರಾಜೀನಾಮೆ ಕೊಟ್ಟು ಈ ರಾಜ್ಯದ ವಿಚಾರವಾಗಿ ನಿಂತಂಥವ್ರು. ಅವರ ಗರಡಿಯಲ್ಲಿ ಬೆಳೆದಂಥವ್ರು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ, ಉಪಮುಖ್ಯಮಂತ್ರಿಗಳು. ಉದಾಹರಣೆಗೆ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು, ವೀರಪ್ಪ ಮೊಯ್ಲಿಯವರು, ಹರಿಪ್ರಸಾದ್ ಅವರು, ಅವ್ರ ಬಾಯಿಂದಲೇ ನಮ್ಮ ಗುರುಗಳಂತ ಹೇಳಿದ್ದಾರೆ. ಅದೇ ರೀತಿ ಅವರೊಬ್ಬರು ನಾಯಕರಲ್ಲ, ನಾಯಕರನ್ನ ಸೃಷ್ಟಿ ಮಾಡುವಂಥ ವಿಶ್ವವಿದ್ಯಾಲಯ. ಇಂಥ ಒಬ್ಬ ಮಹಾನ್ ನಾಯಕರ ಪುತ್ಥಳಿ ಇಲ್ಲದೆ ಇರುವಂಥದ್ದು ನಮಗೆ ಅವಮಾನಕರ. ನಾವು ರಾಜ್ಯಾದ್ಯಂತ ಓಡಾಡಿದ್ರೆ ಕಿಮ್ಸ್ ಆಗ್ಬೋದು, ಬೇರೆ ಕಡೆ ಹಾಸ್ಪಿಟ್ಲ್ಗಳಾಗ್ಬೋದು, ಬೇರೆ ಕಡೆ ಉದ್ಯಾನವನ, ಎಲ್ಲಾನ ಒಂದು ಕಡೆ ಒಬ್ಬರದು ಆ ಆ ಜಿಲ್ಲೆಯ ನಾಯಕರದು ಪುತ್ಥಳಿ ಇರುವಂಥದ್ದು ನಾವು ನೀವೆಲ್ಲ ಕಂಡಿದ್ದೀವಿ. ಅದೇ ರೀತಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ಮೆಗ್ಗಾನ್ ಆಸ್ಪತ್ರೆ ಹಲವಾರು ಜಿಲ್ಲೆಗಳಿಂದ ಇವತ್ತು ಬರ್ತಾ ಇದ್ದಾರೆ. ಹಿಂದೆ ಕೂಡ ಸನ್ಮಾನ್ಯ ಈ ರಾಜ್ಯದ ಉಪಮುಖ್ಯಮಂತ್ರಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಪವರ್ ಸ್ಟೇಷನ್ ಉದ್ಘಾಟನೆ ಸಮಯದಲ್ಲಿ ಇಲ್ಲೊಂದು ಉದ್ಯಾನವನನ ಮಾಡಬೇಕು, ಮಾಡಿ ಅದಕ್ಕೆ ಬಂಗಾರಪ್ಪನವರ ಹೆಸರಿಡಿ ಅಂತ ಒಂದು ಸಣ್ಣ ಸಲಹೆ ಕೂಡ ಅವತ್ತಿನ ಮೆಸ್ಕಾಂ ಎಮ್ ಡಿ ಮತ್ತು ಇಲ್ಲಿರೋ ಡಿ ಸಿ ಅವರಿಗೆ ಸಣ್ಣ ಸಲಹೆ ಕೊಡ್ತಾರೆ. ಆದರೆ ಇವತ್ತು ಬಂಗಾರಪ್ಪನವರ ಕೊಡುಗೆಯಿಂದ ನಾವು ಇವತ್ತೇನು ಸಮೃದ್ಧಿಯಿಂದ ನೀರು ಕುಡಿತಾ ಇದ್ದೀವಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಅಂದರೆ, ಶಿವಮೊಗ್ಗ ನಗರದಲ್ಲಿ ಅಂದರೆ ಅದಕ್ಕೆ ಬಂಗಾರಪ್ಪನವರ ಕೊಡುಗೆನೇ ಕಾರಣ. ಅದೇ ರೀತಿ ಇವತ್ತು ಒಂದು ಕ್ಷೇತ್ರವಾಗಿ ಬೆಳೆದಿದೆ ಬೊಮ್ಮನಕಟ್ಟೆ. ಅದಕ್ಕೆ ಆಶ್ರಯ ಮನೆಗಳಾಗ್ಬೋದು, ಅಲ್ಲಿರೋ ಮನೆಗಳ ಅಭಿವೃದ್ಧಿ ಆಗ್ಬೋದು. ಇವತ್ತು ಕೇವಲ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಅಡಿ ಇರೋ ಜಾಗಗಳಲ್ಲಿ ಇವತ್ತು ಎರಡೂವರೆ ಸಾವಿರ ಮೂರುವರೆ ಸಾವಿರಕ್ಕೆ ಬಂದಿದೆ ಅಂದರೆ ಅದು ಬಂಗಾರಪ್ಪನವರ ಅವತ್ತಿನ ದೂರದೃಷ್ಟಿಯೇ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ ಬಂಧುಗಳು. ಅದರಲ್ಲೂ ಅವ್ರಿಗೆ ಭಾರಿ ಅಭಿಮಾನ ಇದ್ದಿದ್ದು ಅಂದರೆ ಅತಿ ಹಿಂದುಳಿದ ವರ್ಗಗಳು, ನಮ್ಮಂಥ ಸಣ್ಣ ಪುಟ್ಟ ಸಮಾಜಗಳನ್ನು ಗುರುತಿಸಿ ಈ ಕೆಲವು ನಿಗಮಗಳಿಗೆ ಎಲ್ಲ ಮಾಡುವಂಥದ್ದು ಮತ್ತು ಸಣ್ಣ ಪುಟ್ಟ ದೇವಾಲಯಗಳಿಗೆ ಅನುದಾನ ಅಂತ ಕೊಟ್ಟಿದ್ರೆ ಇವತ್ತು ಸಣ್ಣ ಪುಟ್ಟ ಚೌಡಿನವರ ಮಗನಾದಂಥ ಸನ್ಮಾನ್ಯ ಶ್ರೀ ಮ ಕಂಚಿನ ಪ್ರತಿಮೆ ಸರ್. ಸರ್ ಖರ್ಚು ವೆಚ್ಚ ಅದು ಸರ್ಕಾರದಿಂದ ಮಾಡೋದು ಪಂಚಾಯತ್ ರಾಜ್ ವೆಚ್ಚದಿಂದ ಆಗ್ಬೋದು, ಒಂದು ಹತ್ತು ಲಕ್ಷ ಹದಿನೈದು ಲಕ್ಷ ಅಂತ ಅಂದಾಜು ನಾವು ಇಟ್ಕೊಂಡಿದ್ದೀವಿ ಸರ್. ಅದಕ್ಕಿಂತ ಮೇಲ್ಪಟ್ಟ ಆಗ್ಬೋದು ಸರ್. ತಮ್ಮೆಲ್ಲರ ಸಹಕಾರ ಇರ್ಬೇಕು ಸರ್.
ಮೆಗ್ಗಾನ್ ಒಂದು ಒಂದು ಇದರ ಮೆಗ್ಗಾನ್ ಹಾಸ್ಪಿಟಲ್ ಅದಕ್ಕೆ ಸರ್ ಅವ್ರ ಮುಖೇನ ಸಂಬಂಧಪಟ್ಟ ಸಚಿವರಿಗೆ ಮನವಿ ಕೊಡ್ತಾ ಇದೀವಿ ಸರ್. ಅವ್ರಿಗೂ ಕೂಡ ನೇರವಾಗಿ ಭೇಟಿ ಮಾಡಿ ಇದ್ರ ಬಗ್ಗೆ
ಸರ್ಕಾರನೇ ಸರ್ಕಾರನೇ ನಿಮ್ದಿರುವಾಗ ಜಿಲ್ಲಾಧಿಕಾರಿಗಳಿಗೆ ಯಾಕೆ ಆಗ್ರಹ?
ಅವ್ರ ಜಿಲ್ಲಾಧಿಕಾರಿಗಳ ಮುಖೇನ ಅವ್ರಿಗೆ ಕೊಟ್ಬಿಟ್ಟು ನೇರವಾಗಿ ಕೂಡ ಸಂಬಂಧಪಟ್ಟ ಸಚಿವರಿಗೂ ಕೂಡ ಮಾಹಿತಿ ಕೊಡ್ತೀವಿ ಸರ್.
ಜಿಲ್ಲಾ ಉಸ್ತುವಾರಿ ಸಚಿವರು.
ಕಾರ್ಮಿಕ ವಿಭಾಗದ ತಾಲೂಕು.